ಸೊ ಪಂಚರತ್ನ ಯಾತ್ರೆ ನಡೆದಂತಹ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಯಾರು ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ಳಿಲ್ಲ. 100 ದಿನಗಳ ಕಾಲ ಎಲ್ಲಾ ಕಡೆನೂ ನಮಗೆ ಯಾವ ಸಿನಿಮಾ ಸ್ಟಾರ್ಗಳು ಬೇಡ, ನಾವೇ ಸಾಕು ಅಂತ ಹೇಳಿ ನೀವೇ ಯಾತ್ರೆಯನ್ನ ಮಾಡಿದ್ರಿ. ಆದ್ರೂ ಅನ್ಕೊಂಡಂತಹ ಮಟ್ಟದಲ್ಲಿ ನೀವು ಮುಸ್ಲಿಂ ವೋಟ್ಗಳನ್ನ ಗಳಿಸೋದಕ್ಕೆ ಆಗ್ಲಿಲ್ಲ ಅನ್ಸುತ್ತೆ.
19 ಕ್ಷೇತ್ರಗಳಲ್ಲಿ ಏನ್ jds ಗೆದ್ದಿದೆಯಲ್ಲ, ಆ 19 ಕ್ಷೇತ್ರಗಳಲ್ಲಿ ಗೆದ್ದಿರುವಂತಹ ಶಾಸಕರುಗಳು, ಲೀಡರ್ಗಳು ಹೇಳ್ಬಿಡ್ಲಿ, ನಮ್ಗೆ ಮುಸ್ಲಿಂ ವೋಟ್ ಬಿದ್ದೇ ಇಲ್ಲ, ಮುಸ್ಲಿಂ ವೋಟ್ ತಗೊಳ್ದೆ ನಾವು ಗೆದ್ಬಿಟ್ಟಿದೀವಿ ಅಂತ ಹೇಳಿ. ಆಗ ಒಪ್ಕೊಳ್ತೀನಿ ಮುಸ್ಲಿಮ್ಸ್ ವೋಟ್ ಹಾಕಿಲ್ಲ, ಅಥವಾ ನಜ್ಮಾ ನಜೀರ್ ಕೆಲಸ ಮಾಡಿರೋದು ಏನೋ ನಮಗ್ ಪ್ರಯೋಜನನೇ ಆಗಿಲ್ಲ ಅಂತ ಹೇಳಿ 19 ಶಾಸಕರು ಹೇಳ್ಬಿಡ್ಲಿ, ಅವಾಗ ಒಪ್ಕೊಳ್ಳೋಣ ಮುಸ್ಲಿಮ್ಸ್ ವೋಟ್ ಹಾಕಿಲ್ಲ ಅಂತ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವ್ರು ಗೆಲ್ಲೋದಕ್ಕೂ ಕೂಡ ಮುಸಲ್ಮಾನರೇ ಕಾರಣ. ಈಗ ನಮ್ಮ ಪಿರಿಯಾಪಟ್ಟಣ 40% ನಾವು jds vote ಹಾಕಿದೀವಿ. ಸೋಲೋದಕ್ಕೆ ಇವ್ರಿವ್ರದೇ ವೈಯಕ್ತಿಕ ಕಾರಣಗಳಿತ್ತು, ಕೆಲವೊಬ್ರು ಕೆಲಸ ಮಾಡಿರ್ಲಿಲ್ಲ ಶಾಸಕರುಗಳಾಗಿ, ಜೊತೆಗೆ ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿತ್ತು, ಮತ್ತೆ ಕಾಂಗ್ರೆಸ್ಗಿದ್ದಂಥ ಒಂದು ಕ್ಲಾರಿಟಿ, ಒಂದು bjp ಮಾಡಿದಂತಹ ಈ ಅಟ್ಟಹಾಸಗಳು ಇವತ್ತು bjpಯ ಕಡೆಯಿಂದಾಗಿಯೇ jds ಇಷ್ಟು ಕಡಿಮೆ ಸಂಖ್ಯೆ ತಗೊಳಕ್ ಸಾಧ್ಯ ಆಗಿದ್ದು.
ಓಕೆ, ಇದೇ ಕಾರಣದಿಂದಲೇ ಅಂದ್ರೆ ಮುಸ್ಲಿಂ ವೋಟನ್ನು ಗಳಿಸೋಕ್ ಆಗ್ಲಿಲ್ಲ ಅಂತ ಹೇಳಿ ಮೈತ್ರಿ ಮಾಡ್ಕೊಂಡ್ರು ಕುಮಾರಸ್ವಾಮಿ ಅವರು. ಇದ್ರ ಬಗ್ಗೆ ಏನನ್ಸುತ್ತೆ?
19 ಕ್ಷೇತ್ರದಲ್ಲಿ ಗೆದ್ದಿರೋ ಕಡೆ ಎಲ್ಲ ಮುಸಲ್ಮಾನರು ವೋಟ್ ಹಾಕಿದ್ದಾರೆ, ತಮ್ಮ ಮಗನಿಗೆ ವೋಟ್ ಹಾಕಿಲ್ಲ ಅನ್ನುವಂಥದ್ದು ಅವ್ರದ್ದು ದೊಡ್ಡ ಪ್ರಾಬ್ಲಮ್ ಇರುವಂಥದ್ದು, ಪ್ರಶ್ನೆ ಇರುವಂಥದ್ದು. ಅಲ್ಲೊಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಿಂತ್ಕೊಂಡಾಗ ಮುಸಲ್ಮಾನ್ಗೆ ವೋಟ್ ಮಾಡಬೇಕು ಅನ್ನುವಂಥದ್ದು ಕಮ್ಯುನಿಟಿ ಈ ವಿಧಾನಸಭಾ ಚುನಾವಣೆಗೂ ಮುಂಚೆ ಮುಸಲ್ಮಾನರ ಮೇಲೆ ಆಗಿರುವಂತಹ ಹಲ್ಲೆಗಳು, ದಾಳಿಗಳು, ಮುಸಲ್ಮಾನರ ವಿರುದ್ಧ ನಡೆದಂತಹ ಅಜೆಂಡಾಗಳೆಲ್ಲರೂ ಕೂಡ ತಮಗೆ ಗೊತ್ತಿದೆ ಭೂಮಿಕಾ. ಇಷ್ಟೆಲ್ಲ ಇರುವಂತಹ ಸಂದರ್ಭದಲ್ಲಿ ಮುಸಲ್ಮಾನಗೆ ವೋಟ್ ಹಾಕಬೇಕು ಅಂತ ಅವ್ರಿಗೆ ಅನ್ಸಿರ್ಬೋದು. ನಾನು ಖುದ್ದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ರಾಮನಗರದಲ್ಲಿ ಇಬ್ರು ಕಾರ್ಪೊರೇಟರ್ಗಳು ಅವ್ರು ಇವತ್ತು ಕಾಂಗ್ರೆಸ್ನಲ್ಲಿದ್ದಾರೆ, ಅವ್ರು ಪಕ್ಷ ಬಿಡೋದಕ್ಕೆ ತಯಾರಾಗಿದ್ದಂಥ ಸಂದರ್ಭದಲ್ಲಿ ನಾನು ಖುದ್ದು ಹೇಳಿದ್ದೀನಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ನೋಡಿ ಈ ತರ ಬಿಡೋದಕ್ಕೆ ತಯಾರಿದ್ದಾರೆ, ನೀವು ಅವ್ರ ಹತ್ರ ಹೋಗಿ ದಯವಿಟ್ಟು ಮಾತಾಡಿ ಅಂತ. ಅವೆಲ್ಲವನ್ನ ಬಗೆಹರಿಸ್ಕೊಳ್ಬೇಕಾಗಿದ್ದು ನಿಖಿಲ್ ಕುಮಾರಸ್ವಾಮಿ ಅವರ ಮತ್ತು ಪಕ್ಷದ ವರಿಷ್ಠರುಗಳ ಜವಾಬ್ದಾರಿ. ಅದನ್ನ ಮಾಡ್ಕೊಳ್ದೆ ಮುಸಲ್ಮಾನರು ಓಟೇ ಹಾಕಿಲ್ಲ ಅಂತ ಹೇಳೋದಿದೆಯಲ್ಲ, ಇದು ಇಡೀ ಮುಸಲ್ಮಾನರು ಅವ್ರಿಗೆ ನನ್ನ ತಂದೆ ಅಂತವ್ರು ನಿಷ್ಠಾವಂತ ಕಾರ್ಯಕರ್ತರೆಲ್ಲ ಏನ್ ಸಪೋರ್ಟ್ ಮಾಡ್ಕೊಂಡ್ ಬಂದಿದಾರಲ್ಲ ಅವ್ರಿಗೆಲ್ರಿಗೂ ಸೇರಿ ಮಾಡುವಂತ ಅವಮಾನ.
ಓಕೆ, JDS ನಲ್ಲಿ ಒಳ್ಳೆ ಪೊಸಿಷನ್ ಇತ್ತು, ಒಳ್ಳೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಿ, ಅಧಿಕಾರ ಕೂಡ ಕೈಯಲ್ಲೇ ಇತ್ತು. ಇರುವಂತಹ ಸಂದರ್ಭದಲ್ಲಿ ನೀವು ಯಾಕೆ ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರಿ? MLC ಆಗ್ತೀರಿ, ನನಗೆ ಅಧಿಕಾರ ಸಿಗತ್ತೆ ಅಂತಾನೆ ಆಗಿದ್ದೀರಿ?
ಖಂಡಿತವಾಗ್ಲೂ ಅಲ್ಲ. jds ಮತ್ತೆ ಕಾಂಗ್ರೆಸ್ನ ಸೈದ್ಧಾಂತಿಕ ಬದ್ಧತೆಗಳೇನಿತ್ತು, ಸಿದ್ಧಾಂತ ಏನಿತ್ತು, ಇದು ಎರಡೂ ಸೆಕ್ಯುಲರ್ ಆಗಿತ್ತು. ಹಾಗಾಗಿ ನಾನು jds ಅಲ್ಲಿದ್ದೆ. jds ಯಾವಾಗ bjp ಜೊತೆ ಹೋಯ್ತು, ಯಾವ bjp ನನ್ನ ಇಡೀ ಸಮುದಾಯದ ಹೆಣ್ಣುಮಕ್ಳನ್ನ ನಿಮಗ್ ದಿನಕ್ಕೊಬ್ಬ ಗಂಡ ಬೇಕು ಅಂತ ಹೇಳುತ್ತೋ, ಯಾವ bjp ಮುಸಲ್ಮಾನರು ವೋಟ್ ನಮಗ್ ಬೇಡವೇ ಬೇಡ ಅಂತ ಹೇಳುತ್ತೋ, ಯಾವ bjp ಮುಸಲ್ಮಾನರನ್ನ ಹತ್ಯೆ ಮಾಡೋದೇನೆ ನಮ್ಮ ಮೂಲ ಆದ್ಯತೆ ಅಂತ ಹೇಳುತ್ತೋ, ಯಾವ bjp ಇಡೀ ಮುಸಲ್ಮಾನರನ್ನ ನಮ್ಮ ಈ ಭಾರತ ದೇಶದಿಂದ ಹೊಡೆದು ಓಡಿಸ್ತೀವಿ ಅಂತ ಹೇಳುತ್ತೋ, ಯಾವ bjp ಮುಸಲ್ಮಾನರ ತುಚ್ಛೀಕರಣವನ್ನ ಮಾಡ್ತಾ ಬಂದಿದೆಯೋ, ಮುಸಲ್ಮಾನರು ಏನ್ ತಿನ್ಬೇಕು ಏನ್ ತಿನ್ಬಾರ್ದು, ಮುಸಲ್ಮಾನರ ಹೆಣ್ಮಕ್ಳು ತಲೆ ಮೇಲೆ ಹಾಕೊಳ್ಳೋ ಒಂದು ಹಿಜಾಬು ಕೂಡ ನಮಗ್ ಡೈಜೆಸ್ಟ್ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ ಮುಸಲ್ಮಾನ್ ಹೆಣ್ಮಕ್ಳನ್ನ ಶಾಲೆಯಿಂದ ಕಾಲೇಜ್ಗಳಿಂದ ಹೊರಗಟ್ಟೋ ಅಂಥ bjp ಜೊತೆ ನೀವು ಹೋದಾಗ ನನಗಲ್ಲಿ ಬರಕ್ಕಾಗಲ್ಲ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಪಾಲಿಸ್ತಾ ಬಂದಿರುವಂಥವಳು, ಗಾಂಧಿಯ ತತ್ವಗಳನ್ನ ಪಾಲಿಸ್ತಾ ಬಂದವಳು. ಗಾಂಧಿಯನ್ನ ಕೊಂದೋರ್ ಪಾರ್ಟಿ, ಗಾಂಧಿಯನ್ನ ಕೊಂದ ಗೋಡ್ಸೆಯನ್ನ ಪೂಜೆ ಮಾಡೋರ್ ಪಾರ್ಟಿಗೆ ನಾನು ಹೋಗ್ತೀನಿ ಅನ್ನೋದಾದ್ರೆ ನೀವು ಹೋಗಿ ಸ್ವಾಮಿ. ಭಾರತದ ಸಂವಿಧಾನವನ್ನ ಬರೆದಂತಹ ಅಂಬೇಡ್ಕರ್ಗೆ ಅವಮಾನವನ್ನ ಮಾಡ್ತಾ ಭಾರತದ ಸಂವಿಧಾನವನ್ನೇ ಸುಟ್ಟಾಕ್ತೀವಿ ಅಂತ ಹೇಳೋರ್ ಪಾರ್ಟಿಗೆ ನೀವು ಹೋಗ್ತೀರಿ ಅಂತ ಅಂದ್ರೆ ನನಗ್ ಕರ್ಮ ಇಲ್ಲ, ನನಗ್ ಆಧಾರದಿಲ್ಲ, ನನಗ್ ಅಧಿಕಾರನೇ ಇಂಪಾರ್ಟೆಂಟ್ ಅನ್ನೋದಾಗಿರ್ತಿದ್ರೆ ಇವತ್ ಸೆಂಟ್ರಲ್ ಅಲ್ಲಿ bjp ಇದೆ, ಆರಾಮಾಗಿ ನಾನು ಅವ್ರ ಜೊತೆಗೆ ಇರ್ಬೋದಾಗಿತ್ತು. jds ಅಲ್ಲಿ ಆಲ್ರೆಡಿ ಒಳ್ಳೆ ಪೊಸಿಷನ್ ಇತ್ತು, ಗೌರವ ಇತ್ತು, ಕಾರ್ಯಕರ್ತರು ನಮ್ ಜೊತೆಗಿದ್ರು, ಅಲ್ಲಿರ್ಬೋದಾಗಿತ್ತು. ನನಗೆ ಯಾವ ಅಧಿಕಾರದ ಹಪಾಹಪಿ ಇಲ್ಲ. ನಾನು ಪ್ಯೂರ್ಲಿ ಹೋಗಿರುವಂಥದ್ದು ನನ್ನ ಐಡಿಯಾಲಜಿಯ ವಿರುದ್ಧವಾಗಿರುವಂಥ, ಜನವಿರೋಧಿಯಾಗಿರುವಂತಹ bjp ಜೊತೆಗೆ jds ಹೋದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಇವತ್ತು ಕಾಂಗ್ರೆಸ್ಗೆ ಸೇರ್ಕೊಂಡಿರೋದೇ ವಿನಃ ಯಾವ ಅಧಿಕಾರದ ಆಸೆಯಿಂದ ಅಂತೂ ಅಲ್ಲ.
ಓಕೆ ಓಕೆ, ಇನ್ನು ಹಿಜಾಬ್ ವಿಚಾರ ಅಂತ ಹೇಳಿದ್ರಿ. ಸೊ ನೀವು JDSನಲ್ಲಿರುವಾಗ ಹಿಜಾಬ್ ಹಾಕೊಂಡು ಎಕ್ಸಾಮ್ ಬರೀಬೋದು ಅಂತ ಹೇಳಿ ಸಿದ್ದರಾಮಯ್ಯ ಅವರು ಒಂದು ಆದೇಶನ ಹೊರಡಿಸ್ತಾರೆ. ಸೊ ಆ ಒಂದು ಏನು ಆ ರೀತಿ ಹೇಳಿದಾಗ ನಿಮ್ಗೆ ಏನು ಅನಿಸ್ತು?
ಖಂಡಿತವಾಗ್ಲೂ ನಾನು ಕಂಗ್ರ್ಯಾಚುಲೇಟ್ ಕೂಡ ಮಾಡಿದ್ದೀನಿ ಮೀಡಿಯಾಗಳ ಮೂಲಕ, ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ. ಅಂದ್ರೆ ಅದನ್ನ ನಾನು ಇವಾಗ್ಲೂ ಕೂಡ ಪಾರ್ಟಿಯಲ್ಲಿ ಇದ್ರೂ ಕೂಡ ಹಕ್ಕೊತ್ತಾಯ ಮಾಡ್ತೀನಿ, ದಯವಿಟ್ಟು CDCಗಳಿಗೆ ಅದನ್ನ ನಿಲುವುಗಳನ್ನ ತೆಗೆದುಕೊಳ್ಳೋದಕ್ಕೆ ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿ. ನಾವ್ ಏನ್ ಯೂನಿಫಾರ್ಮ್ ಹಾಕ್ತೀವಿ ಅನ್ನೋದಕ್ಕಿಂತ ಒಂದು ತೀರಾ ಎಜುಕೇಶನ್ ಅನ್ನೋದಕ್ಕೆ ತೆರೆದುಕೊಳ್ದೇ ಇರುವಂಥ ಸಮುದಾಯ ಇವಾಗ ಎಜುಕೇಶನ್ ತೆರೆದುಕೊಳ್ಬೇಕಾದ್ರೆ ಅವ್ರು ಏನ್ ಬಟ್ಟೆ ಉಡ್ತಾರೆ ಅಥವಾ ಅವ್ರು ಏನ್ ಹಾಕೊಳ್ತಾರೆ ಇದನ್ನ ಪ್ರಶ್ನೆ ಮಾಡ್ಬಿಡಿ, ಮೊದಲು ಓದೋದಕ್ ಬಿಡಿ, ತನಗ್ ತಾನಾಗ ಸೊಸೈಟಿಗಳು ಕಮ್ಯುನಿಟಿಗಳು ಡೆವಲಪ್ ಆಗುತ್ತೆ.
ಓಕೆ, ಹಿಜಾಬ್ ಅಂತ ಹೇಳಿ ಬಂದ ತಕ್ಷಣ ನಿಮ್ಮ ಫೋಟೋಗಳನ್ನು ಹೆಚ್ಚಾಗಿ ಟ್ರೋಲ್ ಮಾಡ್ತಾರೆ. ನೀವು ಹಿಜಾಬ್ ಹಾಕದೇ ಇರುವಂತಹ ಫೋಟೋಗಳನ್ನು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡೋದುಂಟು. ಅದನ್ನು ನೋಡಿದಾಗ ಏನು ಅನ್ಸುತ್ತೆ ನಿಮ್ಗೆ?
ನಾನು ಮುಂಚೆ RJ ಆಗಿದ್ದೆ, ನಂಗೆ ಅವಾಗ ಒಂದು 16-17 ವರ್ಷ ವಯಸ್ಸು, ಚಿಕ್ಕವಳು ನಾನು ಅವಾಗ, ಚಿಕ್ಕವಳಿದ್ದೆ ನಾನು ಅವಾಗ.
ಓಕೆ, ಗೊತ್ತು ನಮಗೆ RJ ಆಗಿ ಕೆಲಸ. ಹ್ಮ್
ಸೊ ಆ ಸಂದರ್ಭದಲ್ಲೆಲ್ಲ ಚಿಕ್ಕವ್ರು ಇರುವಾಗ ನಾವು ಯೂಶುವಲಿ ಹೆಂಗಿರ್ತೀವಿ ಅದೇ ತರ ಇರ್ತೀವಿ. ನಾನು ಯಾವ ಹಿಜಾಬ್ ಹಾಕೊಳ್ಬೇಕು, ನನ್ಗೆ ಏನ್ ಬಟ್ಟೆ ಹಾಕ್ಬೇಕು ಅನ್ನೋದು ನನ್ನ ಆಯ್ಕೆ.
ಹ್ಮ್
ನಾನು ಹಿಜಾಬ್ ಹಾಕೊಂಬೇಕಾ, ಸೀರೆ ಉಟ್ಕೊಬೇಕಾ, ಚೂಡಿದಾರ್ ಹಾಕೊಂಬೇಕಾ, ಅದ್ ನನ್ನ ಆಯ್ಕೆ.
ಎಲ್ಲೋ ಒಂದು ಕಡೆ ಈ ಹಿಜಾಬ್ ಹಾಕೋದು ಮತ್ತೆ ಕೇಸರಿ ಶಾಲಿನ ಹಾಕೊಂಡು ಬರೋದು ಫೈಟ್ ಆಗಿ ಕನ್ವರ್ಟ್ ಆಯ್ತು ಅಂತ ಅನ್ಸುತ್ತೆ ನಿಮ್ಗೆ?
ನೋಡಿ, ಹಿಜಾಬು ತಲತಲಾಂತರಗಳಿಂದ ಹಾಕೊಂಡ್ ಬರ್ತಿದ್ದಾರೆ.
ಹ್ಮ್
ಮುಸಲ್ಮಾನರ ಹೆಣ್ಣು ಮಕ್ಳು ಅಂದ್ರೆ ಯೂಶುವಲಿ ನಿಮ್ಗೂ ಗೊತ್ತಿರುತ್ತೆ, ತಲೆ ಮೇಲೆ ಒಂದು ಬಟ್ಟೆ ಹಾಕೊಂಡಿರ್ತಾರೆ. ಕೇಸರಿ ಶಾಲು ಎಷ್ಟು ವರ್ಷಗಳಿಂದ ಹಾಕ್ತಿದ್ದಾರೆ. ಯಾವುದೇ ಸಂಸ್ಕೃತಿಯ ಪಾಲನೆ ಹಠಕ್ಕೋಸ್ಕರ ಆಗಬಾರ್ದು. ಇವತ್ತು ನನ್ನ ಫ್ರೆಂಡ್ಸ್ಗಳೆಲ್ಲ ಬಿಂದಿ ಇಟ್ಕೊಂಡಿರ್ತಾರೆ, ಪೂಜೆ ಮಾಡ್ತಿರ್ತಾರೆ, ನಾವು ದೇವಸ್ಥಾನಗಳಿಗೆ ಹೋದ್ರೆ ಕೈ ಮುಗಿದ್ ಬರ್ತೀವಿ, ಇದು ನಮ್ಮ ಪರಂಪರೆ.
ಹ್ಮ್
ಹಠಕ್ಕೋಸ್ಕರ ಹಾಕೊಳ್ಳುವಂಥದ್ದು ಸಂಸ್ಕೃತಿನೂ ಅಲ್ಲ, ಪರಂಪರೆನೂ ಅಲ್ಲ, ಅದು ಸಂಸ್ಕೃತಿಗಳಿಗೆ ಮಾಡುವಂಥ ದ್ರೋಹ.
ಸೊ ಲೋಕಸಭೆ ಚುನಾವಣೆ ಕಣ ರಂಗೇರ್ತಾ ಇದೆ ದಿನದಿಂದ ದಿನಕ್ಕೆ. BJP S bar 400 ಪಾರ್ ಅಂತ ಹೇಳಿ ಹೇಳ್ತಾ ಇದೆ, ಅದಾಗುತ್ತಾ ಏನ್ ಅನ್ಸುತ್ತೆ?
ಚಾರ್ಸು ಅಲ್ಲ, 200ನ್ನ ದಾಟೋದು ಕೂಡ ಕಷ್ಟ ಇದೆ ಅನ್ನುವಂಥದ್ದು ಗೊತ್ತಾಗೋಗಿದೆ. ಕರ್ನಾಟಕದಲ್ಲಿ 27 ಕ್ಷೇತ್ರಗಳಲ್ಲಿ ಗೆದ್ದಿದ್ರು.
ಹ್ಮ್
ಸೊ ಇವಾಗ ಸಿಚುವೇಶನ್ ಹೆಂಗಿದೆ, ಪ್ರಜ್ವಲ್ ರೇವಣ್ಣ ಅವ್ರು ಆ ಕಡೆ ಹೋದ್ರು ಕೂಡ ಮೆಜಾರಿಟಿ ಒಂದ್ ಬಿಟ್ಟು ಇನ್ನೆಲ್ಲವೂ ಕೂಡ ಅವ್ರ ಜೊತೆಗೆ ಇರುವಂಥ ಸಂದರ್ಭದಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಒಂದು 15ರಿಂದ 16 ಸೀಟುಗಳನ್ನ ಅನಾಯಾಸವಾಗಿ ಗೆಲ್ಲುವಂಥ ವಾತಾವರಣ ಕರ್ನಾಟಕದಲ್ಲಿ ಬಿಲ್ಡ್ ಆಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಹೆಚ್ಚು ಸಂಖ್ಯೆಯನ್ನ bjp ಪಡ್ಕೊಂಡಿತ್ತು. ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಬೆಳವಣಿಗೆಗಳು ಲಾಸ್ಟ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಡೆದಿರುವಂತಹ ಬೆಳವಣಿಗೆಗಳ ಇನ್ ಮಹಾರಾಷ್ಟ್ರದಲ್ಲಿ ಲಾಸ್ಟ್ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಡೆದಿರುವಂತಹ ಬೆಳವಣಿಗೆಗಳು, ಶಿವಸೇನೆ ಇವೆಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಕಳೆದ ಬಾರಿ ಏನ್ ಡಬಲ್ ಡಿಜಿಟ್ ತಗೊಂಡಿದ್ರು ಅದು ಸಿಂಗಲ್ ಡಿಜಿಟ್ಗೆ ಬಂದ್ ನಿಲ್ಲುವಂತ ಸಾಧ್ಯತೆ ಬಿಜೆಪಿಗಿದೆ. ವೆಸ್ಟ್ ಬೆಂಗಾಲಲ್ಲಿ ಅವ್ರ ಸಂಖ್ಯೆ ಕಡಿಮೆ ಆಗುತ್ತೆ, ಬಿಹಾರ್ನ ಸಿನಾರಿಯೋ ಚೇಂಜ್ ಆಗುತ್ತೆ. ಇವೆಲ್ಲವನ್ನ ನೋಡಿದಾಗ ಇವನ್ ಹಿಂದಿ ಮಾತನಾಡುವಂತಹ ರಾಜ್ಯಗಳಲ್ಲೂ ಕೂಡ ಬಿಜೆಪಿಗೆ ಆಂಟಿ ಶುರುವಾಗಿದೆ. ಇನ್ನು ಸೌತ್ ಅಂದ್ರೆ ದಕ್ಷಿಣದ ರಾಜ್ಯಗಳಲ್ಲಂತೂ ಕೂಡ ತುಂಬಾ ಕಷ್ಟ ಇದೆ. ಮ್ಯಾಕ್ಸಿಮಮ್ ಒಂದು 10ರಿಂದ 12 ಸೀಟ್ಗಳು ಅಥವಾ 15 ಸೀಟ್ಗಳನ್ನ ಮಾತ್ರ bjp ಗೆಲ್ಲೋದಕ್ಕೆ ಸಾಧ್ಯ ಇರುವಂಥದ್ದು. ಕಷ್ಟ ಇದೆ ಈ ಸತಿ ಅಧಿಕಾರಕ್ಕೆ ಬರುವಂಥದ್ದು ಕಷ್ಟ ಇದೆ. 400 ಪಾರ್ ಅಂತ ಹೇಳೋದು ಕೂಡ ಕಷ್ಟ ಇದೆ.
ಮೊನ್ನೆ ವಿಧಾನಸೌಧದಲ್ಲಿ ಆಗುವಂತಹ ಒಂದು ಪ್ರಕರಣ ಏನಂತ ಹೇಳಿದ್ರೆ, ಪಾಕ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ದು ನಾಜಿರ್ ಹುಸೇನ್ ಬೆಂಬಲಿಗರು. ಸೊ ಇದನ್ನೆಲ್ಲ ನೋಡಿದ್ರೆ ಜನರು ಹೇಳ್ತಾ ಇರುವಂಥದ್ದು ನಮ್ಮ ದೇಶ ಯಾವ ಸ್ಥಿತಿಯನ್ನ ತಲುಪ್ತಾ ಇದೆ, ಈ ರೀತಿಯಾಗಿ ಘಂಟಾಘೋಷವಾಗಿ ಕೂಗ್ತಾರೆ. ಸೊ ಹೀಗೆ ಆದ್ರೆ ನೆಕ್ಸ್ಟ್ ಏನು ಅನ್ನೋದು ಜನರ ಪ್ರಶ್ನೆ.
ಮೊದಲನೇದಾಗಿ ಪಾಕಿಸ್ತಾನಕ್ಕೆ ಜಯಪರವಾದಂಥ ಘೋಷಣೆಗಳು ಕೂಗೋದಿದೆಯಲ್ಲ, ಇದು ನಿಜವಾಗ್ಲೂ ಒಬ್ಬ ಮುಸಲ್ಮಾನಳಾಗಿ, ಒಬ್ಬ ಭಾರತೀಯ ಮುಸಲ್ಮಾನಳಾಗಿ ನಾನಂತೂ ಒಪ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ತಾತ ನನ್ನ ಮುತ್ತಾತಂದ್ರು ನಿಮ್ಗೊಂದು ದೇಶ ಕೊಡ್ತೀವಿ ಸಪರೇಟ್ ಆಗಿ ಅಂತ ಹೇಳ್ದಾಗ್ಲೂ ಕೂಡ ಈ ನೆಲ ನಮಗ್ ಮುಖ್ಯ, ಈ ನೆಲ ನಮಗ್ ಪವಿತ್ರ, ಈ ನೆಲ ನಮ್ಮದು, ನಾವ್ ಈ ನೆಲನ ಪ್ರೀತಿಸ್ತಿದೀವಿ, ನಾವ್ ಇಲ್ಲಿಂದ ಹೋಗಲ್ಲ ಅಂತ ಅನ್ನುವಂಥ ಒಂದು ಸೆಂಟಿಮೆಂಟ್ ಅಲ್ಲಿ ನಾವ್ ಈ ದೇಶದಲ್ಲಿ ಇರುವಂಥವ್ರು. ಸೊ ಈ ದೇಶದಲ್ಲಿ ಇದೀವಿ ಅಂತ ಅಂದ್ಮೇಲೆ ಇಸ್ಲಾಂ ಕೂಡ ಏನ್ ಹೇಳುತ್ತೆ ಅಂದ್ರೆ ಹುಬ್ಬುಲ್ ವತನ್ ಮಿನಲ್ ಈಮಾನ್ ಅಂತ. ಅಂದ್ರೆ ನೀವು ನಿಮ್ಮ ತಾಯಿ ನೆಲವನ್ನ ಪ್ರೀತಿಸುವುದು ಈಮಾನಿನ, ಅಂದ್ರೆ ಈಮಾನ್ ಅಂತಂದ್ರೆ ಧರ್ಮದ ಪರಿಪಾಲನೆಯನ್ನ ಮಾಡುವಂತಹ ನಿಜವಾದ ಧರ್ಮನಿಷ್ಠರಾಗಿದ್ರೆ ಕೂಡ, ನಿಜವಾದ ಧರ್ಮನಿಷ್ಠರು ನೀವಾಗಿದ್ರೆ ನೀವು ಇರುವಂತಹ ನೆಲವನ್ನ ನೀವು ಪ್ರೀತಿಸಿ ಅಂತ ಹೇಳುತ್ತೆ. ಸೊ ನನಗೆ ಇಂಡಿಯಾ ಫಸ್ಟ್, ನನಗೆ ನನ್ನ ಭಾರತ ಮೊದಲು, ಭಾರತದ ಜನ ಮೊದಲು. ಬೇರೆ ದೇಶಗಳಿಗೆ ಅದು ನಮ್ಮ ಮೇಲೆ ವಿಷಕಾರು ಅಂತ ಒಂದು ದೇಶಕ್ಕೆ ಜೈಕಾರವನ್ನ ಕೂಗುವಂಥದ್ದು ನಾನಂತೂ ಅಕ್ಸೆಪ್ಟ್ ಮಾಡಲ್ಲ. ಆ ಥರದ್ದು ಯಾರೇ ಕೂಗಿದ್ರು ಕೂಡ ಅದು ಅಕ್ಷಮ್ಯ ಅಪರಾಧ, ಅವರನ್ನ ಶಿಕ್ಷೆಗೆ ಗುರಿಪಡಿಸ್ಬೇಕು. ಜೊತೆಗೆ ಈ RSS BJP ಅವರು ಕೂಡ ಸಿಂದಗಿನಲ್ಲಿ ಪಾಕಿಸ್ತಾನ ಧ್ವಜವನ್ನು ಹಾರಿಸ್ಬಿಟ್ಟಿದ್ರು, ಅವ್ರಿಗೂ ಕೂಡ ಮುಲಾಜಿಲ್ದೆ
ಅದನ್ನ ಮುಚ್ಚಿ ಆ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಬಾಂಬ್ ಸ್ಫೋಟವನ್ನ ಮಾಡಿಸಿದ್ರು ಅಂತ ಹೇಳಿ ರಾಮೇಶ್ವರಂ ಕೆಫೆ ಸ್ಫೋಟ.
ನಡೀತಾ ಇದೆ. ಅವೆಲ್ಲವೂ ಕೂಡ bjp RSS ನೋಡಿ, bjp ಮತ್ತು RSSಗೆ ಎಲೆಕ್ಷನ್ಗಳು ಬಂದ ಸಂದರ್ಭದಲ್ಲಿ ಎಲ್ಲೆಲ್ಲೋ RDX ಬಂದ್ಬಿಡುತ್ತೆ. ದೇಶದ ಸೆಕ್ಯೂರಿಟಿ ಅಷ್ಟು ಟೈಟ್ ಆಗಿರುವಾಗ ಪುಲ್ವಾಮಾ ಅಟ್ಯಾಕ್ ಆಗೋಯ್ತು, ಇನ್ನೆಲ್ಲೋ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಒಟ್ನಲ್ಲಿ ಮುಸಲ್ಮಾನರ ಹಣೆಪಟ್ಟಿಗೆ ಏನನ್ನಾದ್ರೂ ಕಟ್ಟಬೇಕು ಅಂತ ಹೇಳಿ ಟ್ರೈ ಮಾಡ್ತಾನೆ ಇರ್ತಾರೆ. ಭಯೋತ್ಪಾದಕರು, ದೇಶದ್ರೋಹಿ ಕೃತ್ಯಗಳನ್ನ ಮಾಡುವಂಥವ್ರು ಎಲ್ಲಾ ಪಕ್ಷಗಳಲ್ಲೂ ಇದ್ದಾರೆ, ಎಲ್ಲಾ ಜಾತಿಗಳಲ್ಲೂ ಇದ್ದಾರೆ, ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ. ಯಾವುದೋ ಒಂದ್ ಜಾತಿಲಿ ಒಬ್ಬ ಕಳ್ತನ ಮಾಡ್ದ ಅಂತಂದ್ರೆ ಅವ್ರು ಇಡೀ ಜಾತಿನ ಕಳ್ಳ ಅಂತ ಕರೆಯೋದು ಎಷ್ಟು ತಪ್ಪೋ, ಯಾರೋ ಒಬ್ಬ ಭಯೋತ್ಪಾದನಾ ಕೃತ್ಯವನ್ನ ಮಾಡ್ದ ಅಂತ ಹೇಳಿ ಆತ ಇರುವಂತಹ ಎಲ್ಲ ಸಮುದಾಯವನ್ನ, ಆತನ ಸಮುದಾಯವನ್ನೇ ಭಯೋತ್ಪಾದಕರು ಅಂತ ಕರೆಯೋದಿದೆಯಲ್ಲ, ಇದು ವಿಷಕಾರಿ ಮನಸ್ಥಿತಿಗಳು ಮಾಡುವಂಥ ಕೆಲಸಗಳು.
ಓಕೆ, ನೀವೀಗ ಮಾತನಾಡ್ತಾ ಇದ್ರಿ ನೆಲ ಜಲ ಪ್ರೀತಿ ಅಂತ ಹೇಳಿ, ಅದ್ರಲ್ಲಿ ಪ್ರಮುಖವಾಗಿ ಬರೋದು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಕನ್ನಡ ಮಾತಾಡೋದು. ಸೊ ಸಾಕಷ್ಟು ಮುಸ್ಲಿಮರಿಗೆ ಕನ್ನಡನೇ ಬರೋದಿಲ್ಲ, ಟ್ರೋಲ್ಗಳಾಗೋದು, ಇದನ್ನೆಲ್ಲ ನೀವು ಗಮನಿಸ್ತಾ ಇರ್ತೀರಿ.
ಹೌದು,
ನೀವು ಕನ್ನಡ ಚೆನ್ನಾಗಿ ಮಾತಾಡ್ತೀರಿ, ಏನು ಹೇಳಕ್ ಇಷ್ಟಪಡ್ತೀರಿ? ಕನ್ನಡ ಕಲಿಬೇಕು.
ಕನ್ನಡ ಕಲೀಲೇಬೇಕು. ಕನ್ನಡ ನಮಗೆ ನೆಲ, ಜಲ, ಅನ್ನ ಎಲ್ಲವನ್ನ ಕೊಟ್ಟಿರುವಂತಹ ಭಾಷೆ. ಈ ನೆಲದಲ್ಲಿ ಇದೀವಿ ಅಂತ ಅಂದ್ಮೇಲೆ
ಕನ್ನಡ ಸರಿಯಾಗಿ ಮಾತನಾಡದೆ ಇರುವಂತಹ ಮುಸ್ಲಿಮರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಕನ್ನಡ ಮಾತಾಡದೇ ಇರುವಂತಹ ಮುಸಲ್ಮಾನರಿಗೂ ಸೇರಿಸಿ ಇವತ್ತು ಫ್ಯಾಷನ್ ಅಂತ ಹೇಳಿ ನಾನು ಕನ್ನಡದಲ್ಲಿ ಮಾತಾಡಲ್ಲ, ಕನ್ನಡ ಬಂದರೂ ಕೂಡ ನಾನು ಇಂಗ್ಲೀಷಲ್ಲೇ ಹಿಂದಿಲೇ ಮಾತಾಡ್ತೀನಿ ಅಂತ ಹೇಳುವಂತ ಎಲ್ಲಾ ಸಮುದಾಯದವ್ರಿಗೂ ಹೇಳೋದು ಒಂದೇ, ನೀವು ನಿಮ್ಮ ತಾಯಿನ ಪ್ರೀತಿಸ್ತೀರಾ ಅಂತಂದ್ರೆ ಕನ್ನಡನೂ ಪ್ರೀತಿಸಿ. ಯಾಕಂದ್ರೆ ನಮ್ಮ ತಾಯಿ, ನಮ್ಮ ತಾಯಿ ನುಡಿ, ನಮ್ಮ ತೊದಲ ನುಡಿ ಕನ್ನಡ. ನಮ್ಮ ತನವನ್ನ ಕಾಪಾಡ್ಕೊಳ್ಬೇಕು ಅಥವಾ ನಮ್ಮ ತನನ ಪ್ರದರ್ಶನ ಮಾಡೋದಕ್ಕೆ ಇರೋ ಒಂದೇ ಭಾಷೆ ಅಂದ್ರೆ ಅದು ನಮ್ಮ ಕನ್ನಡ. ಕನ್ನಡನ ಪ್ರೀತಿಸಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ.
ಸೊ ಈಗ JDSನಿಂದ ಕಾಂಗ್ರೆಸ್ ಅಲ್ಲಿ ಬಂದು ಸೇರ್ಪಡೆ ಆಗಿರುವಂಥವರಲ್ಲಿ ಜಮೀರ್ ಅಹಮದ್ ಅವರು ಕೂಡ ಒಬ್ರು. ಸೊ ಜಮೀರ್ ಅಹಮದ್ ಅವರು ಏನೇ ಹೇಳಿದ್ರು ಅವರ ಮೀಮ್ ಪೇಜ್ಗಳು, ಟ್ರೋಲ್ ಪೇಜ್ಗಳು ನೆಕ್ಸ್ಟ್ ಲೆವೆಲ್. ಅವ್ರು ನೀವು ಜಾಯ್ನ್ ಈಗ ಸೇರ್ಪಡೆ ಆದ ನಂತರದಲ್ಲಿ ನಿಮಗೆ ಕಾಲ್ ಮಾಡಿದ್ರ, ಏನಾದ್ರು ಮಾತಾಡಿದ್ರ ಜಮೀರ್ ಅವರು?
ಇಲ್ಲ, ಈಗಷ್ಟೇ ಹೋಗಿ ಮಾತಾಡ್ಬೇಕು. ಅವರು ಬ್ಯುಸಿ ಇದ್ರು, ನಾನು ಕೂಡ ಈ ರಂಜಾನ್ ಮಂತ್ ಇದ್ದಿದ್ರಿಂದ ಕಂಪ್ಲೀಟ್ಲಿ ನಾವೆಲ್ಲರೂ ಬ್ಯುಸಿ ಇದ್ವಿ ರಂಜಾನಲ್ಲಿ. ಈಗ ಹೋಗಿ ಮೀಟ್ ಮಾಡ್ಬೇಕು, ಮಾತಾಡ್ಬೇಕು.
ಓಕೆ, ಸೊ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಿಲ್ಲ ಜಾಯ್ನ್ ಆದ ನಂತರ?
ಏನೋ ಗೊತ್ತಿದೆ ನಾನು ಪಕ್ಷ ಸೇರ್ಪಡೆ ಆಗಿರೋದು, ಮಾತಾಡಿಸ್ಬೇಕಷ್ಟೇ, ಹೋಗಿ ಮಾತಾಡಿಸ್ಬೇಕು.
ಏನು ರಾಜಕೀಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ಒಂದು ಪಾಯಿಂಟ್ ಅಲ್ಲಿ ಲ್ಯಾಕ್ ಆಗ್ತಾ ಇದ್ದಾರೆ, ಏನ್ ತಪ್ಪಾಗ್ತಾ ಇದೆ, ಜನರ ಮನಸ್ಸನ್ನ ಯಾಕೆ ಅವರು ಒಲ್ಸೋದಕ್ಕಾಗ್ತಿಲ್ಲ ಅಂತ?
ಕಾರ್ಯಕರ್ತರ ಜೊತೆಗೆ ಹೆಚ್ಚೆಚ್ಚು ಸಮಯವನ್ನ ಕೊಡಬೇಕು. ಯಾಕಂದ್ರೆ ಒಂದು ಲೆಗಸಿ ಇದೆ, ಪ್ರಾದೇಶಿಕ ಪಕ್ಷವಾಗಿರುವಂಥ JDSಗೆ ಒಂದು ಲೆಗಸಿ ಇದೆ, ತಾತ ಅವ್ರ ತಂದೆಯವ್ರು ಮಾಡಿರುವಂಥ ಕೆಲಸಗಳು. ಇದನ್ನ ಮತ್ತಷ್ಟು ಅರಿತ್ಕೊಂಡು ಜನರ ಜೊತೆ ಇರೋದನ್ನ ರೂಢಿಸ್ಕೊಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.